ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಹನ್ನೊಂದು ಮತ್ತು ಹನ್ನೆರಡನೇ ಕಂತಿನ ಹಣ ಇನ್ಮುಂದೆ ಬರಲ್ವಾ? ಸೊ ಈಗಾಗಲೇ ಎರಡು ತಿಂಗಳಿಂದ ಗೃಹಲಕ್ಷ್ಮಿ ಯೋಜನೆಯ ಹಣ ಯಾವ ಮಹಿಳೆಯರಿಗೂ ಜಮಾ ಆಗಿಲ್ಲ ಅಂತ ಹೇಳ್ತಾ ಇದ್ದೀರಾ. ಸೊ ಇನ್ನು ಮುಂದಿನ ದಿನಗಳಲ್ಲಿ ಗೃಹಲಕ್ಷ್ಮಿ ಯೋಜನೆ ಹಣ ನಿಮ್ಗೆ ಬರತ್ತಾ ಇಲ್ವಾ ಅನ್ನೋದ್ರ ಬಗ್ಗೆ ಸ್ಪಷ್ಟನೆಯನ್ನ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೊಟ್ಟಿದ್ದಾರೆ. ಸೊ ಈ ವಿಡಿಯೋದಲ್ಲಿ ನಾನು ವಿಡಿಯೋ ಕ್ಲಿಪ್ಪಿಂಗ್ ಕೂಡ ಆಡ್ ಮಾಡ್ತೀನಿ. ಸೊ ವಿಡಿಯೋನ ಕೊನೆವರೆಗೂ ನೋಡಿ. ಸೊ ಯಾರೆಲ್ಲ ಇಲ್ಲಿ ಇನ್ನೂ ಕೂಡ ಗೃಹಲಕ್ಷ್ಮಿ ಯೋಜನೆ ಹಣವನ್ನ ಪಡ್ಕೊಂಡಿಲ್ಲ ಅವರೆಲ್ಲರೂ ಕೂಡ ಈ ವಿಡಿಯೋನ ಪ್ರತಿಯೊಬ್ಬರು ಕೂಡ ತಪ್ಪದೆ ಕೊನೆವರೆಗೂ ನೋಡಿ. ಹಾಗೇನೆ ಇಲ್ಲಿ ನಿಮ್ಗೆ ನೋಡ್ತಾ ಇರ್ಬೋದು, ಸಾಕಷ್ಟು ಬಿ ಪಿ ಎಲ್ ರೇಷನ್ ಕಾರ್ಡ್ಗಳು ಅಂದ್ರೆ ನಲವತ್ತು ಲಕ್ಷಕ್ಕಿಂತ ಹೆಚ್ಚು ಬಿ ಪಿ ಎಲ್ ರೇಷನ್ ಕಾರ್ಡ್ಗಳು ಕೂಡ ಕ್ಯಾನ್ಸಲ್ ಆಗ್ತಿದೆ. ಅವರಿಗೆ ಮುಂದಿನ ದಿನಗಳಲ್ಲಿ ಗೃಹಲಕ್ಷ್ಮಿ ಯೋಜನೆ ಹಣ ಕೂಡ ಸಿಗೋದಿಲ್ಲ. ಸೊ ನಿಮ್ಮ B P L ration card ಏನಾದ್ರೂ ಈ ರೀತಿ ಇದ್ರೆ ನಿಮ್ಗೂ ಕೂಡ ಮುಂದಿನ ದಿನಗಳಲ್ಲಿ B P L ration card ಕೂಡ ಕ್ಯಾನ್ಸಲ್ ಆಗುತ್ತೆ. ಹಾಗೇನೆ ಉಚಿತ ಗೃಹಲಕ್ಷ್ಮಿ ಯೋಜನೆಯ ಎರಡು ಸಾವಿರ ಆಗಿರ್ಬೋದು, ಅನ್ನಭಾಗ್ಯ ಯೋಜನೆ ಹಣ ಆಗಿರ್ಬೋದು, ಎರಡು ಕೂಡ ಜಮಾ ಆಗೋದಿಲ್ಲ. ಸೊ ಯಾವ ಯಾವ ಕಾರಣಗಳನ್ನ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ದಯವಿಟ್ಟು ವಿಡಿಯೋನ ಕೊನೆವರೆಗೂ ನೋಡಿ ಅಂತ ಹೇಳ್ತಾ ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ. ಸೊ ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಹೊಸಬ್ರಾಗಿದ್ರೆ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ಗೆ ಸಪೋರ್ಟ್ ಮಾಡಿ. ವಿಡಿಯೋನ ದಯವಿಟ್ಟು ನಿಮ್ಮ ಫ್ರೆಂಡ್ಸ್ ಇರ್ಬೋದು, ಫ್ಯಾಮಿಲಿ ಅವರಿಗೆ ಶೇರ್ ಮಾಡಿ. ಸ್ನೇಹಿತರೆ ಸ್ನೇಹಿತರೆ ಮೊದಲನೇದಾಗಿ ಗೃಹಲಕ್ಷ್ಮಿ ಯೋಜನೆ. ಸೊ ಗೃಹಲಕ್ಷ್ಮಿ ಯೋಜನೆ ಇನ್ನೂ ಕೂಡ ಎರಡು ತಿಂಗಳಾದ್ರೂ ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿಲ್ಲ. ಆದ್ರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳಿರುವ ಪ್ರಕಾರ ಸೊ ನಾವು ಇಲ್ಲಿ ಎಸ್ ಸಿ ಎಸ್ ಟಿ ಮಹಿಳೆಯರಿಗೆ ಗೃಹಲಕ್ಷ್ಮಿ ಯೋಜನೆ ಹಣವನ್ನ ವರ್ಗಾವಣೆಯನ್ನ ಮಾಡಿದೀವಿ ಅಂತ ಅವರೇ ಕೂಡ ಸ್ವತಃ ಒಂದು ಮಾತನ್ನ ಹೇಳಿದ್ದಾರೆ. ನಾವು ಇಲ್ಲಿ ಎಸ್ ಸಿ ಎಸ್ ಟಿ ಮಹಿಳೆಯರಿಗೆ ಗೃಹಲಕ್ಷ್ಮಿ ಯೋಜನೆ ಹನ್ನೊಂದನೇ ಕಂತಿನ ಹಣವನ್ನ ಜಮಾ ಮಾಡಿದೀವಿ ಅಂತ ಹೇಳ್ಬಿಟ್ಟು ಅದರಲ್ಲಿ ನೀವು ನೋಡ್ಬೋದು, ಕೆಲವೊಂದಿಷ್ಟು ಜನ ಹೇಳ್ತಾ ಇದ್ದಾರೆ ನಮಗೆ ಗೃಹಲಕ್ಷ್ಮಿ ಯೋಜನೆ ಹಣ ಕ್ರೆಡಿಟ್ ಆಗಿದೆ ಅಂತ. ಇನ್ನು ಕೆಲವೊಂದಿಷ್ಟು ಜನ ಸೊ ಇನ್ನ ನಮ್ಮ ಜಿಲ್ಲೆಗೆ ಬಂದಿಲ್ಲ. ನಾವು ನೋಡ್ತಾ ಇರ್ಬೋದು, ಉತ್ತರ ಕನ್ನಡ ಆಗಿರ್ಬೋದು, ದಕ್ಷಿಣ ಕನ್ನಡ ಆಗಿರ್ಬೋದು, ಮಂಡ್ಯ ಇರ್ಬೋದು, ಮೈಸೂರು ಇರ್ಬೋದು, ಹಾಗೆ ಎಲ್ಲೆಲ್ಲಿ ಜನ ಇರ್ತಾರೋ ಅವರಿಗೆ ನಮಗೆ ಬಂದಿಲ್ಲ ಅಂತ ಹೇಳಿ ಒಂದು ಸ್ಪಷ್ಟೀಕರಣವನ್ನ ಕೊಟ್ಟಿದ್ದಾರೆ. ಆದ್ರೆ ಬೇರೆ ಮಹಿಳೆಯರು ಅಂದ್ರೆ ಕೆಲ ವರ್ಗದ ಬೇರೆ ಮಹಿಳೆಯರು ಏನ್ ಹೇಳಿದ್ದಾರೆ, ಏನ್ ನಮ್ಗೆ ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿದೆ ಅಂತ ಹೇಳಿ. ಸೊ ಇಲ್ಲಿ ನಾನು ಸೈಡಲ್ಲಿ ಮೆಸೇಜ್ ಹಾಕ್ತೀನಿ, ನೋಡ್ಬೋದು ನೀವು. ಇವ್ರು ಏನ್ ಹೇಳ್ತಾ ಇದ್ದಾರೆ, ನಮ್ಗೆ so four thousand rupees received ಆಗಿದೆ, ಸೊ ಮೊನ್ನೆ ರಿಸೀವ್ಡ್ ಆಗಿದೆ ಅಂತ ಹೇಳ್ಬಿಟ್ಟು ಒಂದು ಕಮೆಂಟ್ ಅನ್ನ ಮಾಡಿದ್ದಾರೆ. ಇದಕ್ಕೆ ಎರಡರಿಂದ ಮೂರು ಜನ ಲೈಕ್ ಕೂಡ ಕೊಟ್ಟಿದ್ದಾರೆ, ಬಂದಿದೆ ಅಂತ ಹೇಳಿ ಕಮೆಂಟ್ ಅನ್ನ ಕೂಡ ಮಾಡಿದ್ದಾರೆ. ಸೊ ಇದು ಎಷ್ಟು ಪ್ರಮಾಣದಲ್ಲಿ ನಿಜವೋ ಅಥವಾ ಸುಳ್ಳು ಅನ್ನೋದು ಗೊತ್ತಿಲ್ಲ, ಯಾಕಂದ್ರೆ ಗೃಹಲಕ್ಷ್ಮಿ ಯೋಜನೆ ಸ್ವೀಕಾರ ಮಾಡಿರುವಂತದ್ದು ಅವರು. ಸೊ ಅವರೇ ಹೇಳ್ಬೇಕಾಗತ್ತೆ. ಇಲ್ಲಿ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ, ನಾವು ಹಣವನ್ನ ಹಾಕಿದೀವಿ ಅಂತ. ಸೊ ಇಲ್ಲಿ ಎಸ್ ಸಿ ಎಸ್ ಟಿ ಮಹಿಳೆಯರಿಗೆ ಮಾತ್ರ ಅವರು ಹಣವನ್ನ ವರ್ಗಾವಣೆ ಮಾಡಿರುವುದು. ಅದರಲ್ಲಿ ತುಂಬಾ ಜನಕ್ಕೆ ಹಣ ಬಂದಿದೆ ಅಂತಾನೆ ಹೇಳ್ಬೋದು. ಆದ್ರೆ ಎಲ್ಲೋ ಒಬ್ಬರು ಇಬ್ಬರಿಗೆ ಬಂದಿಲ್ಲ. ಯಾಕಂದ್ರೆ ಕೆಲವೊಂದ್ಸರಿ ನೆಟ್ವರ್ಕ್ ಇಶ್ಯೂ ಇರುತ್ತೆ, ಕೆಲವರಿಗೆ ಒಬ್ರೊಬ್ರಿಗೆ ಒಂದೊಂದ್ ದಿನ ಹಣ ಕ್ರೆಡಿಟ್ ಆಗಿರೋದಕ್ಕೆ ಸೊ ಬರ್ದೇ ಇರ್ಬೋದು. ಆದ್ರೆ ಈಗ ಸಾಕಷ್ಟು ಜನ ಎಸ್ ಸಿ ಎಸ್ ಟಿ ಮಹಿಳೆಯರಿಗೆ ಹಣ ವರ್ಗಾವಣೆ ಆಗಿರ್ಬೋದು ಅಂತೂ ಖಂಡಿತ ನಿಜ. ಅದರ ಜೊತೆಗೆ ಸಾಕಷ್ಟು ಜನ ಗೃಹಲಕ್ಷ್ಮಿ ಯೋಜನೆ ಹನ್ನೊಂದು ಮತ್ತು ಹನ್ನೆರಡನೇ ಕಂತಿನ ಬೇರೆ ವರ್ಗದ ಮಹಿಳೆಯರಿಗೆ ಇನ್ನು ಬಂದಿಲ್ಲ ಅಂತ ಹೇಳಿ ಒಂದು ಕಂಪ್ಲೇಂಟ್ ಇದೆ. ಅದ್ರ ಜೊತೆಗೆ ಸೊ ಹಣವೇ ಬಂದಿಲ್ಲ, ನೀವು ಹೇಗೆ ಹೇಳ್ತಾ ಇದ್ದೀರಾ ಹಣ ಬಂದಿದೆ ಅಂತ ಕೇಳಿ ಸೊ ಸಾಕಷ್ಟು ಬೇರೆ ಬೇರೆ ಯೂಟ್ಯೂಬರ್ಸಿಗಾಗಿರ್ಬೋದು ಸಾಕಷ್ಟು ಜನ ಕಮೆಂಟ್ ಕೂಡ ಮಾಡ್ತಾ ಇದ್ದಾರೆ. ನೆಗೆಟಿವ್ ಕಮೆಂಟ್ ಮಾಡೋರು ಇದ್ದಾರೆ, ಹಾಗೆ ಪಾಸಿಟಿವ್ ಕಮೆಂಟ್ ಮಾಡೋರು ಇದ್ದಾರೆ. ಕೆಲವೊಂದಿಷ್ಟು ಜನ ಕೇಳ್ತಾ ಇದ್ದೀರಾ ಯಾಕೆ ಬಂದಿಲ್ಲ ಮೇಡಮ್, ಯಾವಾಗ ಬರುತ್ತೆ ಅಂತ. ಕೆಲವೊಂದಿಷ್ಟು ಜನ ಸೊ ನೀವು ಹೇಳ್ತಿರೋದೇ ಸುಳ್ಳು, ಈ ಗೃಹಲಕ್ಷ್ಮಿ ಯೋಜನೆ ಕ್ಯಾನ್ಸಲ್ ಆಗಿದೆ ಅಂತ ಹೇಳ್ಬಿಟ್ಟು ಸೊ ಈ ರೀತಿ ನೆಗೆಟಿವ್ ಕಮೆಂಟ್ ಅನ್ನ ಮಾಡಕ್ ಹೋಗ್ಬೇಡಿ ಸ್ನೇಹಿತರೆ. ಯಾಕಂದ್ರೆ ಗೃಹಲಕ್ಷ್ಮಿ ಯೋಜನೆ ಕ್ಯಾನ್ಸಲ್ ಆಗಿದೆ ಅಂತ ಹೇಳ್ಬಿಟ್ಟು ಎಲ್ಲೂ ಕೂಡ ಯಾವುದೇ ರೀತಿಯಾಗಿ ಮೀಡಿಯಾ ಆಗಿರ್ಬೋದು ಅಥವಾ ನೀವು ನೋಡ್ತಾ ಇರ್ಬೋದು ಕಾಂಗ್ರೆಸ್ ಸರ್ಕಾರ ಆಗಿರ್ಬೋದು ಎಲ್ಲೂ ಕೂಡ ಅನೌನ್ಸ್ಮೆಂಟ್ ಅನ್ನ ಮಾಡಿಲ್ಲ. ಸುಮ್ಮನೆ ಕಮೆಂಟ್ ಮಾಡಕ್ ಬರತ್ತೆ ಅಂತ ಹೇಳ್ಬಿಟ್ಟು ನೆಗೆಟಿವ್ ಕಮೆಂಟ್ ಮಾಡೋದನ್ನ ಬಿಟ್ಬಿಡಿ ಫಸ್ಟು. ಸೊ ಇದರಲ್ಲಿ ನೆಗೆಟಿವ್ ಕಮೆಂಟ್ ಅಂದ್ರೆ ಪಾಪ ಎಲ್ಲರೂ ಮಾಡಲ್ಲ, ನೈಂಟಿ ನೈನ್ ಪರ್ಸೆಂಟ್ ಜನ ಅವರಿಗೆ ಅರ್ಥ ಆಗತ್ತೆ ಹಣ ಬಂದಿಲ್ಲ, ಸೊ ಯಾವಾಗ ಬರತ್ತೆ ಮೇಡಮ್ ಅಂತ ಕೇಳ್ತಾರೆ. ಅದರಲ್ಲಿ ಒಬ್ರು ಇಬ್ರು ಇರ್ತಾರೆ ನೋಡಿ, ಅವರು ನೆಗೆಟಿವ್ ಕಮೆಂಟ್ ಮಾಡಕ್ಕಂತಾನೆ ಬರ್ತಾ ಇರ್ತಾರೆ. ಅವರು ಒಂದು ಚಾನಲ್ಗೆ ಹೋಗಿ ಕಮೆಂಟ್ ಮಾಡಲ್ಲ, ಸೊ ಎಲ್ಲಾ ಯೂಟ್ಯೂಬ್ ಚಾನಲ್ಗೆ ಹೋಗ್ಬಿಟ್ಟು ಕಮೆಂಟ್ ಮಾಡೋದೇ ಅವ್ರ ಕೆಲಸ ಆಗಿರುತ್ತೆ. ಅದ್ರ ಜೊತೆಗೆ ಸುಮ್ಮನೆ ಕಮೆಂಟ್ ಮಾಡೋದು, ಅವ್ರು ಹೇಳಿದ್ರು ಇವ್ರು ಹೇಳಿದ್ರು, ಆ ಥರ ನೆಗೆಟಿವ್ ಕಮೆಂಟ್ ಅನ್ನ ಯಾಕೆ ಮಾಡ್ತೀರಾ? ಯಾರು ಹೇಳಿದ್ರು ಗೃಹಲಕ್ಷ್ಮಿ ಯೋಜನೆ ಹಣ ಬರುವ ದಿನನೇ ಗೃಹಲಕ್ಷ್ಮಿ ಯೋಜನೆ ಹಣ ಬರೋದು. ಸುಮ್ಮನೆ ಇನ್ನೊಬ್ರಿಗೆ ನೆಗೆಟಿವ್ ಕಮೆಂಟ್ ಅನ್ನ ಮಾಡಕ್ಕೆ ದಯವಿಟ್ಟು ಹೋಗ್ಬೇಡಿ. ಸಾಧ್ಯ ಆದ್ರೆ ಒಳ್ಳೇದನ್ನ ಕಮೆಂಟ್ ಮಾಡಿ, ಇಲ್ಲ ಅಂದ್ರೆ ದಯವಿಟ್ಟು ನೀವು ಇರುವಂತ ಈ ಒಂದು ಎರಡು ಜನ ಏನಿದ್ದಾರೆ ಇವ್ರು ನೆಗೆಟಿವ್ ಕಮೆಂಟ್ ಮಾಡಕ್ಕೆ ಹೋಗ್ಬೇಡಿ ದಯವಿಟ್ಟು. ಸೊ ನನಗಂತ ಅಲ್ಲ, ಯಾವ ಯೂಟ್ಯೂಬರ್ಸಿಗಾಗ್ಲಿ ಅಥವಾ ನಿಮ್ಮ ಅಕ್ಕಪಕ್ಕದ ಇರುವ ಜನರಿಗಾಗ್ಲಿ ಕಮೆಂಟ್ ಮಾಡೋದನ್ನ ಫಸ್ಟ್ ಬಿಟ್ಬಿಡಿ. ಸೊ ನಿಮ್ಮ ಕೆಲಸವನ್ನ ದಯವಿಟ್ಟು ನೋಡ್ಕೊಳ್ಳಿ ಅಂತ ಹೇಳ್ತೀನಿ ನೆಗೆಟಿವ್ ಕಮೆಂಟ್ ಮಾಡೋರಿಗೆ. ಸೊ ಸುಮ್ಮನೆ ಕೆಟ್ಟ ಕೆಟ್ಟದಾಗಿ ಮಾತಾಡುವಂತ ವಿಷಯವನ್ನ ಫಸ್ಟ್ ಬಿಟ್ಬಿಡಿ ದಯವಿಟ್ಟು. ಸೊ ಯಾರಿಗೆ ಆಗಿರ್ಬೋದು ಈ ತರ ಮಾತಾಡಿದಾಗ ತುಂಬಾನೇ ಬೇಜಾರಾಗತ್ತೆ. ನಿಮ್ಮ ಮನೆಯಲ್ಲಿರುವಂತ ಹೆಣ್ಮಕ್ಳಿಗೆ ಇದೇ ರೀತಿ ನೀವು ನೆಗೆಟಿವ್ ಆಗಿ ಕಮೆಂಟ್ ಮಾಡ್ತೀರಾ? ಸೊ ಆ ತರ ಫಸ್ಟ್ ಅದನ್ನ ಕಲ್ತ್ಕೊಳ್ಳಿ. ಗೊತ್ತಿಲ್ಲ ಅಂದ್ರೆ ನಿಮ್ಮ ಮನೆಯಲ್ಲಿ ಕೇಳಿ ಕಲ್ತ್ಕೊಳ್ಳಿ ಹೇಗೆ ಮಾತಾಡಬೇಕು ಅನ್ನೋದನ್ನ. ಸೊ ಈ ಒಂದು ಎರಡು ಜನ ಏನಿರ್ತಾರೋ ಅವರು ನೆಗೆಟಿವ್ ಕಮೆಂಟ್ ಮಾಡ್ತಾ ಇದ್ರೆ ಬೇಜಾರಾಗತ್ತೆ, ಜೊತೆಗೆ ಯಾಕೆ ಈ ತರ ಮಾತಾಡ್ತಾರೆ ಅಂತ ಒಂದು ಮನ್ಸಿಗೂ ಕೂಡ ಅನ್ಸುತ್ತೆ. ಸೊ ನಿಮ್ಗೂ ಇದೇ ತರ ಅನ್ಸುತ್ತೆ ಅಲ್ವಾ, ಯಾರು ನೆಗೆಟಿವ್ ಕಮೆಂಟ್ ಮಾಡಿದ್ರೆ ಸುಮ್ಮನೆ ಮಾತು ಬರುತ್ತೆ ಅಂತ ಏನೇನೋ ಕಮೆಂಟ್ ಮಾಡುವಂಥದ್ದು ಅಥವಾ ಬರೆಯುವಂಥದ್ದು ಕೆಲಸಕ್ಕೆ ಹೋಗಬೇಡಿ. ಆದ್ರೆ ಒಬ್ರಿಗೆ ಒಳ್ಳೇದನ್ನ ಬಯಸಿ, ಇಲ್ಲ ಅಂದ್ರೆ ಕೆಟ್ಟದನ್ನಂತೂ ಯಾರು ಕೂಡ, ನಾನಾಗ್ಲಿ ಬೇರೆಯವರಾಗ್ಲಿ ಯಾರು ಕೂಡ ಮಾಡಕ್ ಹೋಗ್ಬೋದು. ಆದ್ರೆ ಒಳ್ಳೇದನ್ನ ಬಯಸೋಣ, ಸೊ ಕೆಟ್ಟದನ್ನ ಯಾರು ಮಾಡಕ್ ಹೋಗ್ಬೇಡಿ. ಅದ್ರಲ್ಲಿ ನೆಗೆಟಿವ್ ಕಮೆಂಟ್ ಯಾರು ಮಾಡ್ತಾರೆ ಈ ಒಂದು ಎರಡು ಜನ ಅವ್ರು ಮಾತ್ರ. ಸೊ ಈ ಸರಿ ನಾನು ನಿಮ್ಗೆ ಜಸ್ಟ್ ಹೇಳಿದೀನಿ, ನೆಕ್ಸ್ಟ್ ಸರಿ ನಾನು ಖಂಡಿತವಾಗ್ಲೂ ನಿಮ್ಮ ಐ ಡಿಯನ್ನ ಚೆಕ್ ಮಾಡೇ ಇನ್ಫಾರ್ಮ್ ಮಾಡ್ತೀನಿ ಅಂತಲೇ ಹೇಳ್ಬೋದು. ಸೊ ನೀವು ಯಾರು ಅನ್ನೋದು ನನಗೆ ಕೂಡ ಗೊತ್ತಾಗ್ತಾ ಇದೆ, ಬಟ್ ನಾನು ಅದನ್ನ ಗೊತ್ತಾಗುವ ಮುಂಚಿತವಾಗಿ ನಿಮಗೆ ಒಂದ್ಸರಿ ಇನ್ಫಾರ್ಮ್ ಮಾಡ್ತಾ ಇದ್ದೀನಿ. ಸೊ ನೆಕ್ಸ್ಟ್ ಟೈಮ್ ನಾನು ಖಂಡಿತವಾಗ್ಲೂ ನಿಮ್ಮ ಹೆಸರನ್ನ ಪೂರ್ತಿಯಾಗಿ ಐ ಡಿಯನ್ನ ಕೂಡ ಚೆಕ್ ಮಾಡ್ತೀನಿ ಸ್ನೇಹಿತರೆ. ಸೊ ಈಗ ಗೃಹಲಕ್ಷ್ಮಿ ಯೋಜನೆ ಮುಂದಿನ ದಿನಗಳಲ್ಲಿ ಹಣ ಬರುತ್ತಾ ಇಲ್ಲ ಅನ್ನೋದು ತುಂಬಾನೇ ಡೌಟ್ ಇದೆ. ಸೊ ಈಗ ನೋಡ್ಬೋದು, ಗೃಹಲಕ್ಷ್ಮಿ ಯೋಜನೆ ಹಣ ಬರಲ್ಲ, ಯೋಜನೆ ಕ್ಯಾನ್ಸಲ್ ಆಗ್ಬಿಟ್ಟಿದೆ ಅಂತ ಹೇಳೋರು ದಯವಿಟ್ಟು ಯಾರು ನಂಬಕ್ ಹೋಗ್ಬೇಡಿ ಸ್ನೇಹಿತರೆ. ಗೃಹಲಕ್ಷ್ಮಿ ಯೋಜನೆ ಹಣ ಖಂಡಿತ ಬರುತ್ತೆ, ಯಾವುದೇ ಕಾರಣಕ್ಕೂ ಗೃಹಲಕ್ಷ್ಮಿ ಅನ್ನೋ ಯೋಜನೆ ಕ್ಯಾನ್ಸಲ್ ಯಾರಿಗೂ ಕೂಡ ಆಗಿಲ್ಲ. ಈಗಾಗಲೇ ನೀವು ನೋಡ್ಬೋದು. ಸೊ ಈಗ ಫ್ರೀ ಬಸ್, ಉಚಿತ ಬಸ್ ಪ್ರಯಾಣದಿಂದ ಕೂಡ ಸಾಕಂತ ಸಾಕಷ್ಟು ಕೋಟ್ಯಾಂತರ ರೂಪಾಯಿಗಳು ಸರ್ಕಾರಕ್ಕೆ ಲಾಸ್ ಆಗಿದೆ. ಹಾಗೆಯೇ ಗೃಹಲಕ್ಷ್ಮಿ ಯೋಜನೆಯಿಂದ ಕೂಡ ಲಾಸ್ ಆಗಿದೆ. ಅನ್ನಭಾಗ್ಯ ಯೋಜನೆ ಇರ್ಬೋದು, ಯುವ ನಿಧಿ ಯೋಜನೆ ಇರ್ಬೋದು, ಉಚಿತ ಬಸ್ ಪ್ರಯಾಣ ಇರ್ಬೋದು, ಹಾಗೆಯೇ ಗೃಹ ಜ್ಯೋತಿ ಯೋಜನೆ ಇರ್ಬೋದು. ಈ ಯೋಜನೆಗಳಿಂದ ಸಾಕಷ್ಟು ಕ ಸರ್ಕಾರಕ್ಕೆ ಖಂಡಿತ ಲಾಸ್ ಅಂತೂ ಆಗಿರೋದು ಹಂಡ್ರೆಡ್ ಪರ್ಸೆಂಟ್ ನಿಜ. ಅದರಲ್ಲೂ ಉಚಿತ ಬಸ್ ಪ್ರಯಾಣದಿಂದ ಸರ್ಕಾರಕ್ಕೆ ಸಾಕಷ್ಟು ಕೋಟ್ಯಾಂತರ ರೂಪಾಯಿಗಳು ಲಾಸ್ ಆಗಿದೆ ಅಂತ ಹೇಳ್ಬಿಟ್ಟು ಸೊ ಟಿವಿಗಳಲ್ಲೂ ಕೂಡ ತೋರಿಸ್ತಾ ಇದ್ದಾರೆ. ಆದ್ರೂ ಕೂಡ ಸರ್ಕಾರ ಈ ರೀತಿಯಾದ ಯೋಜನೆಗಳನ್ನ ಯಾಕೆ ಇನ್ನೂ ಜಾರಿಗೆ ಇಟ್ಟಿದೆ ಅಂತ ಹೇಳಿ ಸಾಕಷ್ಟು ಜನ ವಿರೋಧ ಪಕ್ಷ ನಾಯಕರಾಗಿರ್ಬೋದು ಅಥವಾ ಜನಗಳು ಕೂಡ ಇದು ವಿರೋಧವನ್ನ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಜನರುಗಳಿಗೂ ಕೂಡ ಬೇಜಾರಾಗ್ಬಿಟ್ಟಿದೆ, ಈ ತರವಾಗಿ ಫ್ರೀಯನ್ನ ಕೊಟ್ಬಿಡ್ತಾರೆ, ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ಈ ಹಣವನ್ನ ಭಾರವನ್ನ ನಮ್ಮ ತಲೆ ಮೇಲೆ ಹಾಕತ್ತೆ ಸರ್ಕಾರ ಅನ್ನೋದು ಒಂದು ಅವರಿಗೂ ಕೂಡ ಗಾಬರಿ ಅಂತಾನೆ ಹೇಳ್ಬೋದು. ಆದ್ರೆ ಸರ್ಕಾರ ಏನ್ ಹೇಳ್ತಿದೆ, ಯಾವುದೇ ಯೋಜನೆಗಳನ್ನ ಕ್ಯಾನ್ಸಲ್ ಮಾಡಲ್ಲ ಅಂತ. ಅದೇ ರೀತಿಯಾಗಿ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳಿದ್ದಾರೆ, ನಾವು ಯಾವುದೇ ಐದು ಗ್ಯಾರಂಟಿಗಳನ್ನ ಕ್ಯಾನ್ಸಲ್ ಮಾಡಲ್ಲ, ಗೃಹಲಕ್ಷ್ಮಿಯನ್ನ ಯೋಜನೆ ಖಂಡಿತವಾಗ್ಲೂ ಜಾರಿಯಲ್ಲಿದೆ, ಖಂಡಿತ ಹಣ ಬರುತ್ತೆ. ಇನ್ನೂ ಕೂಡ ಹನ್ನೊಂದು ಹನ್ನೆರಡನೇ ಕಂತಿನ ಹಣ ಜಮಾ ಯಾರಿಗೆಲ್ಲ ಆಗಿಲ್ವಾ ಅವರಿಗೆಲ್ಲ ಖಂಡಿತ ಹಣ ಸಿಗತ್ತೆ ಅಂತ ಹೇಳ್ತಾ ಇದ್ದಾರೆ. ಈಗಾಗಲೇ ಅವರೇ ಒಂದು ಸ್ಪಷ್ಟೀಕರಣವನ್ನ ಕೊಟ್ಟಿದ್ರು ಗೃಹಲಕ್ಷ್ಮಿ ಯೋಜನೆ ಬಗ್ಗೆ. ಸೊ ನಾವು ಜೂನ್ ಹದಿನೈದು, ಈಗ ಜುಲೈ ಜೂನ್ ಜೂನ್ ಇಪ್ಪತ್ನಾಲ್ಕನೇ ತಾರೀಕು ಹಾಕಿರ್ತೀವಿ ಅಂತ ಹೇಳಿದ್ರು. ಜೂನ್ ಇಪ್ಪತ್ನಾಲ್ಕು ಆಯ್ತು, ಜುಲೈ ಹದಿನೈದನೇ ತಾರೀಕಲ್ಲಿ ಹಣ ಹಾಕ್ತೀವಿ ಅಂತ ಹೇಳಿದ್ರು. ಜುಲೈ ಹದಿನೈದನೇ ತಾರೀಕು ಕೂಡ ಆಗೋಯ್ತು. ಇನ್ನೂ ಕೂಡ ಹಣವನ್ನ ವರ್ಗಾವಣೆಯನ್ನ ಯಾರಿಗೂ ಕೂಡ ಮಾಡಿಲ್ಲ. ಇಲ್ಲಿ ಏನ್ ಹೇಳ್ತಾ ಇದ್ದಾರೆ, ಎಸ್ ಸಿ ಎಸ್ ಟಿ ವರ್ಗದವರಿಗೆ ಮಾತ್ರ ಹಣವನ್ನ ವರ್ಗಾವಣೆ ಮಾಡಿದೀವಿ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಬೇರೆ ವರ್ಗದವರಿಗೂ ಕೂಡ ಬಂದಿದೆ ಅಂತ ಕಮೆಂಟ್ ಮಾಡ್ತಾ ಇದ್ದಾರೆ. ಬಟ್ ಯಾರೂ ಕೂಡ ರಿಟರ್ನ್ ಕಮೆಂಟ್ ಮಾಡಿದಾಗ ನೀವು ಯಾವ ಡಿಸ್ಟಿಕ್ ಇಂದ ಮಾಡ್ತಾ ಇದ್ದೀರಿ ಅಂದ್ರೆ ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಬಟ್ ಅವ್ರು ನಿಜ ಹೇಳ್ತಾ ಇದ್ದಾರೋ ಇಲ್ವೋ ಅನ್ನೋದು ಗೊತ್ತಿಲ್ಲ. ಆದ್ರೆ ಸರ್ಕಾರ ಏನ್ ಹೇಳ್ತಿದೆ, ನಾವು ಐದರಿಂದ ಹತ್ತು ಲಕ್ಷ ಜನ ಮಹಿಳೆಯರಿಗೆ ಬಿಡುಗಡೆಯನ್ನ ಮಾಡಿದೀವಿ ಅಂತ. ಸೊ ದಯವಿಟ್ಟು ನಿಮ್ಮಲ್ಲಿ ಯಾರಿಗಾದ್ರೂ ಹಣ ಬಂದಿದ್ರೆ ತಪ್ಪದೆ ಕಮೆಂಟ್ ಮಾಡಿ. ಹಾಗೇನೆ ತುಂಬಾ ಜನಕ್ಕೆ ಗೃಹಲಕ್ಷ್ಮಿ ಯೋಜನೆ ಅನ್ನೋದು ತುಂಬಾ ಅನಿವಾರ್ಯ ಇದೆ ಅಂತಾನೆ ಹೇಳ್ಬೋದು. ಯಾಕೆ ಅಂದ್ರೆ ಎರಡ್ ಸಾವಿರ ರೂಪಾಯಿ ಅನ್ನೋದು ತುಂಬಾ ದೊಡ್ಡ ಅಮೌಂಟ್ ಆಗಿರೋದ್ರಿಂದ ತುಂಬಾ ಜನಕ್ಕೆ ಇದ್ರ ಅನುಕೂಲಗಳೇ ಜಾಸ್ತಿ ಆಗಿದೆ, ಅನಾನುಕೂಲ ಎಲ್ಲೂ ಕೂಡ ಆಗಿಲ್ಲ. ಅನಾನುಕೂಲ ಆದವರು ದಯವಿಟ್ಟು ನೀವು ಯೋಜನೆಗಳನ್ನ ಸ್ಟಾಪ್ ಕೂಡ ಮಾಡ್ಕೋಬಹುದು. ಯಾಕಂದ್ರೆ ತುಂಬಾ ಜನ ಈ ಗೃಹಲಕ್ಷ್ಮಿ ಯೋಜನೆಯನ್ನ ಕ್ಯಾನ್ಸಲ್ ಮಾಡಿ ಕ್ಯಾನ್ಸಲ್ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಯಾಕೆ ಕ್ಯಾನ್ಸಲ್ ಮಾಡ್ಕೊಳಕ್ ಹೋಗ್ತೀರಾ? ಸರ್ಕಾರದಿಂದ ಕೊಡುವಂತ ಯೋಜನೆಗಳನ್ನ ಎಲ್ಲರೂ ಉಪಯೋಗಿಸ್ಕೊಳ್ಳಿ ಅಂತ ನನ್ನ ಒಂದು ಸಂದೇಶ. ಸೊ ದಯವಿಟ್ಟು ಎಲ್ಲರೂ ಕೂಡ ಉಪಯೋಗಿಸ್ಕೊಳ್ಳಿ. ಉಚಿತ ಬಸ್ ಪ್ರಯಾಣ ಆಗಿರ್ಬೋದು, ಹಾಗೇನೆ ಫ್ರೀ ಬಸ್ ನೀವು ನೋಡ್ತಾ ಇರ್ಬೋದು, ಗೃಹ ಜ್ಯೋತಿ ಇರ್ಬೋದು, ಗೃಹಲಕ್ಷ್ಮಿ ಯೋಜನೆ ಇರ್ಬೋದು. ಸೊ ನಿಮ್ಗೆ ಬರ್ತಾ ಇರುತ್ತೆ, ದಯವಿಟ್ಟು ಇದನ್ನ ಯೂಸ್ ಮಾಡ್ಕೊಳ್ಳಿ. ಖಂಡಿತ ಯಾವುದೇ ಕಾರಣಕ್ಕೂ ಸ್ಟಾಪ್ ಆಗಲ್ಲ, ಹಣ ಖಂಡಿತ ಬರುತ್ತೆ. ನಿಮ್ಗೆ ಲೇಟ್ ಆಗ್ಬೋದು, ಬಟ್ ಗೃಹಲಕ್ಷ್ಮಿ ಯೋಜನೆ ಹಣ ಖಂಡಿತ ಡೆಫಿನೆಟ್ಲಿ ಆಗಿ ಬರುತ್ತೆ. ಬಟ್ ಇದೇ ಡೇಟಿಗೆ ಬರುತ್ತೆ ಅಂತ ಯಾಕೋ ಅಂದ್ರೆ ಹದಿನೈದಕ್ಕೆ ಬರುತ್ತೆ ಅಂದ್ರು ಹದಿನೈದಕ್ಕೆ ಬಂದಿಲ್ಲ, ಜೂನ್ ಇಪ್ಪತ್ನಾಲ್ಕಕ್ಕೆ ಬರುತ್ತೆ ಅಂದ್ರು ಬಂದಿಲ್ಲ. ಸೊ ಬಟ್ ಇಲ್ಲಿ ಕೆಲವೊಬ್ರು ಮಾತ್ರ ನಮ್ಗೆ ಹಣ ಬಂದಿದೆ ಅಂತ ಹೇಳ್ತಾ ಇದ್ದಾರೆ. ದಯವಿಟ್ಟು ಬಂದಿದ್ರೆ ಬಂದಿದೆ ಅಂತ ಕಮೆಂಟ್ ಮಾಡಿ, ಬಂದಿಲ್ಲ ಅಂದ್ರೆ ದಯವಿಟ್ಟು ಬಂದಿಲ್ಲ ಅಂತ ಕಮೆಂಟ್ ಮಾಡೋದನ್ನ ಮಾತ್ರ ಬರಿಬೇಡಿ ಸ್ನೇಹಿತರೆ. ನೆಕ್ಸ್ಟ್ ಈಗ ನೋಡ್ಬೋದು, ನಲವತ್ತು ಲಕ್ಷ ಬಿ ಪಿ ಎಲ್ ರೇಷನ್ ಕಾರ್ಡ್ಗಳು ಕ್ಯಾನ್ಸಲ್ ಆಗತ್ತೆ ಅಂತ ಹೇಳಿ ಇದನ್ನ ಸ್ವತಃ ಒಂದು ಟ್ವೀಟ್ ಮುಖಾಂತರ ತಿಳಿಸ್ಕೊಟ್ಟಿದ್ದಾರೆ. ಆದ್ರೆ ಇಲ್ಲಿ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಯಾರ ಮನೆಯಲ್ಲಿ ವೈಟ್ ಬೋರ್ಡ್ ಕಾರ್ ಇರುತ್ತೆ ಅಂದ್ರೆ, ಈಗ ಯೆಲ್ಲೋ ಬೋರ್ಡ್ ಅಂತ ಇದ್ರೆ ಕ್ಯಾಬ್ಗಳಿಗೆ ಯೂಸ್ ಮಾಡ್ತಾ ಇರ್ತಾರೆ, ವೈಟ್ ಬೋರ್ಡ್ ಕಾರ್ ಇರುತ್ತೆ ಅವರ B P L ration card cancel ಆಗುತ್ತೆ. ಹಾಗೇನೆ ನೀವು ಜಿ ಎಸ್ ಟಿ ಫೈಲ್ ಮಾಡ್ತಿದ್ದು ಟ್ಯಾಕ್ಸ್ ಫೈಲ್ ಆಗಿದ್ರು ಕೂಡ ಬಿ ಪಿ ಎಲ್ ರೇಷನ್ ಕಾರ್ಡನ್ನು ಹೊಂದಿದ್ರೆ ನಿಮ್ಮ ರೇಷನ್ ಕಾರ್ಡ್ ಕೂಡ ಕ್ಯಾನ್ಸಲ್ ಆಗುತ್ತೆ. ಅದರ ಜೊತೆಗೆ ನೀವು ಗೌರ್ಮೆಂಟ್ ಜಾಬಲ್ಲಿ ಇದ್ದು ಬಿ ಪಿ ಎಲ್ ರೇಷನ್ ಕಾರ್ಡನ್ನು ಹೊಂದಿದ್ರೆ ನಿಮ್ಮ B P L ration card cancel ಆಗುತ್ತೆ. ಹಾಗೆ ಮೂರು ಎಕರೆಕ್ಕಿಂತ ಹೆಚ್ಚು ಕೃಷಿ ಭೂಮಿಯನ್ನ ಹೊಂದಿದ್ದು ಮನೆಯಲ್ಲಿ ಟ್ರ್ಯಾಕ್ಟರ್ ಜೊತೆಗೆ ಜೆ ಸಿ ಪಿಯನ್ನ ಇಟ್ಕೊಂಡಿದ್ರೆ ನಿಮ್ಮ B P L ration card ಕೂಡ ಕ್ಯಾನ್ಸಲ್ ಆಗುತ್ತೆ ಸ್ನೇಹಿತರೆ. ಸೊ ಇದೆಲ್ಲವೂ ಕೂಡ ಹೊಸ ರೂಲ್ಸ್ ಗಳನ್ನ ಸರ್ಕಾರ ತಂದಿದೆ. ಹಾಗೆ ನೀವೇನಾದ್ರು ಜಿ ಎಸ್ ಟಿ ಫೈಲ್ ಮಾಡ್ತಾ ಇದ್ದು ಟ್ಯಾಕ್ಸ್ ಪೇಯರ್ ಆಗಿದ್ರೆ ನಿಮ್ಮ B P L ration card ಕೂಡ ಕ್ಯಾನ್ಸಲ್ ಆಗುತ್ತೆ. ಅದರ ಜೊತೆಗೆ ತೌಸಂಡ್ ಸ್ಕ್ವೇರ್ ಫೀಟ್ಗಿಂತ ಹೆಚ್ಚಾಗಿ ನಿಮ್ಮ ಮನೆಯನ್ನ ನೀವು ಮಾಡ್ಕೊಂಡಿದ್ರೆ, ಆ ಮನೆ ಇರೋ ತೌಸಂಡ್ ಸ್ಕ್ವೇರ್ ಫೀಟ್ ಹೆಚ್ಚಾಗಿ ಮನೆ ಇದ್ರೆ ಆಗ ಕೂಡ ನಿಮ್ಮ B P L ration card cancel ಆಗುತ್ತೆ ಅಂತ ಹೇಳಿದ್ದಾರೆ. ಬಟ್ ಈ ಆಧಾರದ ಮೇಲೆ ಹೋದ್ರೆ ಸಾಕಷ್ಟು ಜನರ B P L ration card cancel ಆಗುತ್ತೆ. ಅವರಿಗೂ ಕೂಡ ಟ್ಯಾಕ್ಸ್ ಪೇ ಮಾಡೋದು ಬಂದ್ಬಿಟ್ರೆ ಗೃಹಲಕ್ಷ್ಮಿ ಯೋಜನೆ ಕೂಡ ಕ್ಯಾನ್ಸಲ್ ಆಗುತ್ತೆ. ಬಟ್ ಇದು ಸರ್ಕಾರ ಎಷ್ಟರ ಮಟ್ಟಿಗೆ ಸರಿಯಾಗಿ ಜಾರಿಗೆ ತಂದಿದೆ ಅನ್ನೋದ್ರ ಬಗ್ಗೆ ನನಗೆ ಖಂಡಿತ ಐಡಿಯಾ ಇಲ್ಲ. ಯಾಕಂದ್ರೆ ಇಲ್ಲಿ ಪ್ರತಿಯೊಬ್ಬರ ಮನೆಯಲ್ಲೂ ಕಾರ್ ಇದೆ. ಸೊ ಅವರವರ ಸ್ವಂತ ಖರ್ಚಿಗೋಸ್ಕರ ಅಥವಾ ಸ್ವಂತ ಉಪಯೋಗಕ್ಕೋಸ್ಕರ ಮಾಡ್ಕೊಂಡಿರ್ತಾರೆ. ಈ ತರಹದ ಹೊಸ ರೂಲ್ಸ್ ಅನ್ನ ತಂದಾಗ ಜನರು ಕೂಡ ಬೇಜಾರ್ ಮಾಡ್ಕೊಂತಾರೆ. ಅದರ ಜೊತೆಗೆ ಮನೆಯಲ್ಲಿ ಮೂರು ಎಕರೆಗಿಂತ ಹೆಚ್ಚಿನ ಕೃಷಿ ಭೂಮಿಯನ್ನ ಹೊಂದಿದ್ದು ಟ್ರ್ಯಾಕ್ಟರ್ ಇದ್ರೆ ಏನು ಬಿ ನೀವು ನೋಡ್ತಾ ಇರ್ಬೋದು. ಸೊ ನಿಮ್ಮ ರೇಷನ್ ಕಾರ್ಡ್ ಕೂಡ ಕ್ಯಾನ್ಸಲ್ ಆಗುತ್ತೆ. ಅಂದ್ರೆ ಈಗ ರೈತರು ಅಂದ್ಮೇಲೆ ಪ್ರತಿಯೊಬ್ರು ಕೂಡ ಟ್ರ್ಯಾಕ್ಟರ್ ಅನ್ನ ಇಟ್ಕೊಂಡಿರ್ತಾರೆ. ಯಾಕಂದ್ರೆ ಪ್ರತಿ ಸರಿ ಬಾಡಿಗೆಯನ್ನ ಕೊಟ್ಟು ಯಾರು ಓಡಿಸ್ತಾರೆ. ಅದ್ರ ಜೊತೆಯಲ್ಲಿ ಸೊ ಈಗ ನಾವೊಂದು ಟೈಮ್ ಅಂತ ಬಂದಾಗ, ಈಗ ನಟ್ಟಿ ಅಥವಾ ನೀವು ನೋಡ್ತಾ ಇರ್ಬೋದು, ಆ ಟೈಮ್ ಅಂತ ಬಂದಾಗ ಪ್ರತಿಯೊಬ್ರು ಕೂಡ ಟ್ರ್ಯಾಕ್ಟರ್ಗೆ ಬಾಡಿಗೆಯನ್ನ ಕೊಟ್ಟು ಓಡಿಸ್ಲಿಕ್ಕೆ ಎಲ್ಲ ಟ್ರ್ಯಾಕ್ಟರ್ಗಳು ಕೂಡ ಬ್ಯುಸಿ ಇದ್ದಾಗ ಅವರ ರೈತರಾದವರು ಸ್ವಂತ ಟ್ರ್ಯಾಕ್ಟರಿಯನ್ನ ಮಾಡ್ಕೊಂಡಿರ್ತಾರೆ, ಅದು ಅವರ ಉಪಯೋಗಕ್ಕೋಸ್ಕರ. ಈ ರೀತಿಯಾಗಿ ಹೇಳೋದು ಸರ್ಕಾರ ಎಷ್ಟರ ಮಟ್ಟಿಗೆ ಸರಿ ಅನ್ನೋದನ್ನ ನೀವೇ ತಿಳಿಸ್ಕೊಡ್ಬೇಕು. ಸೊ ಇದರ ಬಗ್ಗೆ ನಿಮ್ಮ ಅಭಿಪ್ರಾಯಗಳು ಏನು ಅಂತ ಕಮೆಂಟ್ ಮಾಡಿ. ಯಾರು ಕೂಡ ಯೋಚನೆ ಮಾಡಬೇಡಿ, ಗೃಹಲಕ್ಷ್ಮಿ ಯೋಜನೆ ಹಣ ಬರುತ್ತೆ, ಯಾವುದೇ ಊಹಾಪೋಹಗಳನ್ನ ನಂಬ್ಲಿಕ್ಕೆ ಹೋಗ್ಬೇಡಿ. ನೆಗೆಟಿವ್ ಕಮೆಂಟ್ ಮಾಡೋರಿಗೆ ನನ್ನ ಕಡೆಯಿಂದ ಯಾವುದೇ ರೀತಿಯಾಗಿ ಉತ್ತರವನ್ನ ನಾನು ಕೊಡೋದಿಲ್ಲ. ಸೊ ನೆಗೆಟಿವ್ ಕಮೆಂಟ್ ಮಾಡೋರ ಥಿಂಕಿಂಗ್ ಕೂಡ ನೆಗೆಟಿವ್ ಆಗೇ ಇರುತ್ತೆ ಅಂತ ನಾನು ಭಾವಿಸ್ತೀನಿ. ಸೊ ನಿಮ್ಮ ನೆಗೆಟಿವ್ ಮೈಂಡ್ ಸೆಟ್ ಹೇಗಿದೆಯೋ ಅದೇ ರೀತಿಯಾಗಿ ನೀವು ಕಮೆಂಟ್ ಮಾಡ್ತೀರಾ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತೀನಿ. ಸೊ ಜನರೇ ನಿಮಗೆ ತಕ್ಕದಾಗಿರುವಂಥ ಉತ್ತರವನ್ನ ಕೊಡ್ತಾರೆ. ಸೊ ನೆಗೆಟಿವ್ ಕಮೆಂಟ್ ಮಾಡೋರಿಗೆ ನೀವೇನು ಹೇಳ್ತೀರಾ ಅಂತ ಹೇಳಿ ದಯವಿಟ್ಟು ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸೋಣ. ಸೊ ಇದೇ ರೀತಿ ನಾನು ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. ನನ್ನ ಚಾನಲ್ಗೆ ದಯವಿಟ್ಟು ಹೋಗಿ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಸಪೋರ್ಟ್ ಮಾಡಿ, ಸಾಧ್ಯವಾದಷ್ಟು ಶೇರ್ ಮಾಡಿ ಸ್ನೇಹಿತರೆ. ನಮಸ್ಕಾರ.